ಇನ್ನು ಹುಚ್ಚಾಟದ ಅಮೂರ್ತ ರೂಪದಂತಾಗ್ಬಿಟ್ಟಿದ್ದಾರೆ ಗಾಯಕ ಸೋನು ನಿಗಮ್. ಕನ್ನಡಾಭಿಮಾನವನ್ನ ಉಗ್ರವಾದಕ್ಕೆ ಹೋಲಿಸಿದ್ದು ಅಲ್ಲದೆ ಸಮರ್ಥನೆಯಲ್ಲೂ ಕನ್ನಡಿಗನ ಬಗ್ಗೆ ಕೆಟ್ಟದಾಗಿ ನಾಲ್ಗೆ ಹರಿಬಿಟ್ಟಿದ್ದಾರೆ. ಇದೀಗ ಗಾಯಕ ಸೋನು ನಿಗಮ್ಗೆ ನೋಟಿಸ್ ಕೊಡೋದಕ್ಕೆ ಖಾಕಿ ಪಡೆ ಸಜ್ಜಾಗಿದೆ.
ಎಲ್ಲಿಯ ಪಹಲ್ಗಾಮ್ ದಾಳಿ, ಎಲ್ಲಿಯ ಕನ್ನಡಾಭಿಮಾನ, ಒಂದಕ್ಕೊಂದು ಸಂಬಂಧವೇ ಇಲ್ಲದಂತೆ, ನಾಲಿಗೆಗೆ ಮೆದುಳಿಗೂ ಕನೆಕ್ಷನ್ ಇಲ್ಲದವರಂತೆ ಸೋನು ನಿಗಮ್ ಮಾತನಾಡಿದ್ರು. ಬೆಂಗಳೂರಿನ ಈಸ್ಟ್ ಪಾಯಿಂಟ್ ಕಾಲೇಜಿನ ಕಾರ್ಯಕ್ರಮದಲ್ಲಿ ಹಾಡ್ತಾ ಇದ್ದ ಸೋನು ನಿಗಮ್ಗೆ ವಿದ್ಯಾರ್ಥಿಯೊಬ್ಬ ಕನ್ನಡ ಹಾಡಿನ ಕೋರಿಕೆ ಇಟ್ಟಿದ್ದ. ಕನ್ನಡ ನೆಲದಲ್ಲಿ ಕನ್ನಡ ಹಾಡು ಹಾಡಿ ಅಂತ ಕೂಗಿದ್ದಕ್ಕೆ ಕೆರಳಿದ್ದ ಸೋನು ಕನ್ನಡ ಕನ್ನಡ ಇದೇ ಕಾರಣದಿಂದ ಪಹಲ್ಗಾಮ್ ದಾಳಿಯಾಗಿದ್ದು ಅಂತ ಮಾತನಾಡಿದ್ರು.
और वो यहाँ पे मुझे he was so rudely threatening me कि कन्नड़ा कन्नड़ा। यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಅಹಂಕಾರ, ಅತಿರೇಕ,
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಹುಚ್ಚಾಟದ ಅಮೂರ್ತ ರೂಪದಂತೆ ಸೋನು ನಿಗಮ್ ಆಡ್ಬಿಟ್ಟಿದ್ದಾರೆ. ಇದೀಗ ಪೊಲೀಸರು ಕೂಡ ಅಜ್ಞಾನಿ ಗಾಯಕನಿಗೆ ಶಾಕ್ ಕೊಟ್ಟಿದ್ದಾರೆ. ಇನ್ನು ಸೋನು ನಿಗಮ್ ವಿರುದ್ಧ ಹಿರಿಯ ನಟ ದೊಡ್ಡಣ್ಣ ಆಕ್ರೋಶ ಹೊರಹಾಕಿದ್ದು, ಸೋನು ನಿಗಮ್ಗೆ ಮುಖದ ಮೇಲೆ ಮೀಸೆ ಬರೋದಕ್ಕೂ ಮೊದಲೇ ಅವಕಾಶ ಕೊಟ್ಟಿದ್ದು ಕನ್ನಡಿಗರು. ಅವನಿಗೆ ಕನ್ನಡತನದ ಬಗ್ಗೆ ಗೊತ್ತಿಲ್ಲದೆ ಇದ್ರೆ ಅವಿವೇಕ ಅಂತ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ.
ಬರೀ ಕೆಂಜಿ ಮೀಸೆ ಇದ್ದಾಗ ಚಾನ್ಸ್ ಕೊಟ್ಟಿದ್ದು ಕನ್ನಡದವರು. ಪಾಪ ಅವ್ರಿಗೆ ಗೊತ್ತಿಲ್ಲ, ಗೊತ್ತಾಯ್ತಾ? ಅವನಿಗೆ ಗೊತ್ತಿಲ್ದಲೇ ಇದ್ರೆ ಅವನು ಅದನ್ನ ಅವಿವೇಕ ಅಂತ ನಾವು ಹೇಳಿ ಪರಿಗಣಿಸ್ಬೇಕೇ ಹೊರತು.
ಕನ್ನಡದ ಅಭಿಮಾನಿಯನ್ನ ಉಗ್ರನಿಗೆ ಹೋಲಿಸಿರುವ ಸೋನು ನಿಗಮ್ರನ್ನ ಕನ್ನಡ ಚಿತ್ರರಂಗದಿಂದ ನಿಷೇಧಿಸಬೇಕು ಅಂತ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ.
ಸಿನಿಮಾ ನಟರುಗಳಿಗೆ ನಾನು ಅತ್ಯಂತ ಕಳಕೆಯಿಂದ ಹೇಳ್ತೀನಿ, ಇನ್ನು ಮುಂದೆ ಸೋನು ನಿಗಮ್ ಹಾಡು ಕೂಡ್ದು ಹಾಡನ್ನ ನೀವು ಬಾಯಿ ಆಡಿಸ್ಬಾರ್ದು. ಇಡೀ ರಾಜ್ಯ ಅವನನ್ನ ಬಹಿಷ್ಕಾರ ಹಾಕ್ಬೇಕು.
ಅಭಿಮಾನಕ್ಕೂ ಉಗ್ರವಾದಕ್ಕೂ ವ್ಯತ್ಯಾಸವೇ ಗೊತ್ತಿಲ್ಲದಂತಹ ಸೋನು ನಿಗಮ್ಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಪೊಲೀಸರು ಕಳುಹಿಸಲಿರುವ ನೋಟಿಸ್ಗೆ ಸೋನು ಯಾವ ಉತ್ತರ ಕೊಡ್ತಾರೆ ನೋಡಬೇಕು. Naveen, T V nine, Devanahalli.